ಅದೊಂದು ಕ್ಷಣ ಆ ಯೋಧ ಮನಸ್ಸು ಮಾಡಿದ್ರೆ ಬದುಕುಳಿಯಬಹುದಿತ್ತೇನೋ. ಅಯ್ಯೋ, ಈ ಜನಗಳನ್ನು ನಾನು ಕಾಪಾಡಕ್ಕೋದ್ರೆ ನನ್ನನ್ನು ಯಾರು ಕಾಪಾಡುತ್ತಾರೆ ಎಂದು ಒಂದು ಯೋಚನೆ ಸಹ ಅವರ ತಲೆಯಲ್ಲಿ ಬರಲಿಲ್ಲ. ನನಗೆ ಏನಾದರೂ ಪರವಾಗಿಲ್ಲ, ನನ್ನ ಜನಗಳಿಗೆ ಏನೂ ಆಗಬಾರದು ಅಂತ ತನ್ನ ಕೋ ಪೈಲಟನ್ನು ಸಹ ಕಾಪಾಡಿ ವೀರ ಮರಣ ಹೊಂದಿದ ವೀರ ಯೋಧನ ಕತೆ ಇದು. ಯುವಕರಿಗೆ ಪ್ರೇರಣೆ ನೀಡುವಂತಹ ಅದ್ಭುತ ಕತೆ ಇದು. ಒಬ್ಬ ಸಾಧಕನ, ಒಬ್ಬ ಯೋಧನ, ಒಬ್ಬ ದೇಶಭಕ್ತನ ಕತೆ. Flight Lieutenant SiddharthYadav. SiddharthYadav ಅವರು ಉತ್ತರ ಪ್ರದೇಶದ ಎಟಾ ಜಿಲ್ಲೆಯಲ್ಲಿ ಜನಿಸಿದರು. ಅವರ ಕುಟುಂಬ ದೇಶ ಸೇವೆಗೆ ಪ್ರೇರಿತ. ಅವರ ತಾತ ಪ್ಯಾರಾಮಿಲಿಟರಿಯಲ್ಲಿ ಸೇವೆ ಸಲ್ಲಿಸಿದರು. ತಂದೆ ಸುಶೀಲ್ ಕುಮಾರ್ ಭಾರತೀಯ ವಾಯುಪಡೆಯಲ್ಲಿ ಕಾರ್ಯನಿರ್ವಹಿಸಿದರು. ತಾಯಿ ಸುಶೀಲಾದೇವಿ. ತಂದೆ ತಾಯಿ ಮಗನನ್ನು ತ್ಯಾಗಮಯಿಯಾಗಿ ಬೆಳೆಸಿದವರು. ನಿಜಕ್ಕೂ ಇದು ದೇಶಭಕ್ತರ ಕುಟುಂಬ. ಎರಡು ಸಾವಿರದ ಹದಿನಾರರಲ್ಲಿ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ಎನ್ ಡಿ ಎ ಪ್ರವೇಶ ಪಡೆದ ಸಿದ್ಧಾರ್ಥ್ ಮೂರು ವರ್ಷಗಳ ಕಠಿಣ ತರಬೇತಿ ಅನುಭವಿಸಿದರು. ಅವರ ದೃಢ ಸಂಕಲ್ಪ ಮತ್ತು ಶ್ರಮದಿಂದ ಅವರು ಭಾರತೀಯ ವಾಯುಪಡೆಯ FighterPilot ಆಗಿ ಆಯ್ಕೆಯಾದರು. ನೋಡಿ ಸ್ನೇಹಿತರೆ, ವಿಧಿ ಹೇಗೆಲ್ಲ ಆಟ ಆಡುತ್ತೆ ಅಂದರೆ, ಮಾರ್ಚ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಸಿದ್ಧಾರ್ಥ್ ಮತ್ತು ಸಾನಿಯಾ ಅವರ ನಿಶ್ಚಿತಾರ್ಥ ದೆಹಲಿಯಲ್ಲಿ ಅದ್ಧೂರಿಯಾಗಿ ನಡೆಯಿತು. ಈ ಜೋಡಿ ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮದುವೆಯಾಗಬೇಕಾಗಿತ್ತು. ಅದರ ದಿನಾಂಕವನ್ನು ಸಹ ಗೊತ್ತುಪಡಿಸಿದ್ದರು. ಆದರೆ ದೇಶಕ್ಕಾಗಿ ಪ್ರೀತಿಯನ್ನು ತ್ಯಜಿಸಲು ಸಿದ್ಧನಾಗಿದ್ದರು ಸಿದ್ಧಾರ್ಥ್ರವರು. ನಿಶ್ಚಿತಾರ್ಥದ ದಿನ ಸಾನಿಯಾ ಅವರಿಗೆ ಸಿದ್ಧಾರ್ಥ್ರವರು ಒಂದು ಮಾತನ್ನು ಹೇಳಿರುತ್ತಾರೆ, ಮೊದಲ ಪ್ರೀತಿಯೇ ದೇಶ, ನೀನು ನನಗೆ ಎರಡನೇ ಪ್ರೀತಿ ಎಂದು. ಏಪ್ರಿಲ್ ಎರಡು ಎರಡು ಸಾವಿರದ ಇಪ್ಪತ್ತೈದು ಜಾಮ್ನಗರ್ ವಾಯುನೆಲೆಯಿಂದ ಜಾಗ್ವಾರ್ ಯುದ್ಧ ವಿಮಾನ ಹಾರಾಟಕ್ಕೆ ರವಾನೆಯಾಯಿತು. ಆದರೆ ತಾಂತ್ರಿಕ ದೋಷ ಉಂಟಾಗಿ ವಿಮಾನ ನಿಯಂತ್ರಣ ತಪ್ಪಿತು. ಆ ಕ್ಷಣದಲ್ಲಿ ಸಿದ್ಧಾರ್ಥ್ ಒಂದು ಮಹತ್ವದ ತೀರ್ಮಾನ ತೆಗೆದುಕೊಂಡರು. ಜನಸಂಖ್ಯೆ ತುಂಬಿರುವ ಪ್ರದೇಶವನ್ನು ತಪ್ಪಿಸಲು ವಿಮಾನವನ್ನು ಸುರಕ್ಷಿತ ಸ್ಥಳಕ್ಕೆ ಒಯ್ದರು.
ತಮ್ಮ ಸಹ ಪೈಲಟ್ ಮಂಜುಕುಮಾರ್ ಸಿಂಗ್ ಅವರನ್ನು ಆ ಘಟನೆಯಿಂದ ಪಾರು ಮಾಡಿದರು. ಆದರೆ ಸ್ವತಃ ವೀರ ಮರಣವನ್ನು ಅಪ್ಪಿಕೊಂಡರು. ಸೈನಿಕರು ಎಂದಿಗೂ ಸಾಯುವುದಿಲ್ಲ. ಅವರ ಹೆಸರು, ಅವರ ಕತೆ, ಅವರ ತ್ಯಾಗ ಇವೆಲ್ಲವೂ ಸದಾಕಾಲ ನಮ್ಮ ನೆನಪಿನಲ್ಲಿ ಜೀವಂತವಾಗಿರುತ್ತದೆ. ಸಿದ್ಧಾರ್ಥ ಅವರ ತಾಯಿ ಒಂದು ಮಾತು ಹೇಳುತ್ತಾರೆ, ಅವನಿಗೆ ಸಿಹಿ ಮುತ್ತು ಕೊಡುವ ಅವಕಾಶ ನನಗೆ ಸಿಕ್ಕಿರಲಿಲ್ಲ, ಆದರೆ ಇಂದು ದೇಶವೇ ಅವನನ್ನು ಮುದ್ದಿಸುತ್ತಿದೆ ಎಂದು. ನಾನು, ನೀನು, ನಾವು ಈ ದೇಶದ ಯುವಕರು ನಮ್ಮ ಜೀವನವನ್ನು ಕೇವಲ ಸ್ವಾರ್ಥಕ್ಕಾಗಿ ಬದುಕುವ ಬದಲು ದೇಶಕ್ಕಾಗಿ ಏನಾದರೂ ಮಾಡೋಣ. ಸಿದ್ಧಾರ್ಥ್ ಅವರ ತ್ಯಾಗ ನಮಗೆ ಸ್ಫೂರ್ತಿ. BharatMataKiJai.